ಎಲ್ಲ ನನ್ನ ಪತ್ರಕರ್ತ ಮಿತ್ರರು ಮತ್ತು ಚಾನೆಲ್ನ ವೀಕ್ಷಕರನ್ನ ಈ ನನ್ನ ಪ್ರೆಸ್ ಮೀಟ್ಗೆ ಸ್ವಾಗತಿಸುತ್ತಾ, ಆ, ಇವತ್ತು ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಲ್ಲಿ ನಡೆಯುವಂತಹ ಒಂದು ಹಗಲು ದರೋಡೆಯ ಬಗ್ಗೆ, ಏನಿವತ್ತು ಬೆಳಗಾವಿ ಡಿಸಿಸಿ ಬ್ಯಾಂಕ್ನವರು ಎರಡು ಕಂಪನಿಗಳಿಗೆ ಲೋನ್ ಕೊಡ್ಲಿಕ್ಕೆ ಒಂದು ಪ್ರೊಸೀಡಿಂಗ್ಸ್ ಮಾಡಿದಾರ. ಅಲ್ಲಿ ಎಲ್ಲ ನಿಯಮಗಳನ್ನ ತೂರಿ ನಿಯಮ ಬಾಹಿರವಾಗಿ ಲೋನ್ಗಳನ್ನ ಸ್ಯಾಂಕ್ಷನ್ ಮಾಡ್ತಾ ಇದಾರ. ಅದ್ರ ಬಗ್ಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಕರೆಯುವ ಉದ್ದೇಶ ಅಂದ್ರೆ, ಇವರು ಎರಡು ಕಂಪನಿಗಳಿಗೆ ಸುಮಾರು ಐವತ್ತೈವತ್ತು ಕೋಟಿ ಲೋನ್ ಅನ್ನ ಕೊಡ್ಲಿಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದಾರ. ಒಂದು J N S Infra Projects Private Limited, ಘಟಪ್ರಭಾದಲ್ಲಿ ರಿಜಿಸ್ಟರ್ ಆಗಿದ್ದು, ಗೋಕಾಕ್ ತಾಲೂಕಾ. ಇನ್ನೊಂದು Shri Lakshmi Narasimha Sugars Private Limited. ಈ ಎರಡು ಕಂಪನಿಗಳಿಗೆ, ಈ ಎರಡು ಕಂಪನಿಗಳು ಗೋಕಾಕ್ ತಾಲೂಕಿನಲ್ಲಿ ಆಗಿದ್ದರಿಂದ ನಾನು ಇದರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಡಿಸಿಸಿ ಬ್ಯಾಂಕು ಕೃಷಿ ಚಟುವಟಿಕೆ ಕೊಡುವಂತ ಒಂದು ಬ್ಯಾಂಕ್ ಆಗಿದೆ ಮತ್ತು ನಬಾರ್ಡದ ಒಂದು ಅನುದಾನದಲ್ಲಿ ನಡೆಯುವಂತ ಒಂದು, ಆ, ನಬಾರ್ಡದಲ್ಲಿ ಅಧೀನದಲ್ಲಿ ಬರುವಂತಹ ಒಂದು ಕೋಆಪರೇಟಿವ್ ಬ್ಯಾಂಕ್ ಆಗಿದೆ. ಆದ್ರೆ ಇವರು J N S Infra Project Private Limited, ಇದು ಇನ್ಫ್ರಾಸ್ಟ್ರಕ್ಚರ್ ಯಾವುದು ಕನ್ಸ್ಟ್ರಕ್ಷನ್ ಕಂಪನಿ, ರೋಡ್ಗಳನ್ನ ಕನ್ಸ್ಟ್ರಕ್ಟ್ ಕಟ್ಟುವಂತ ಕಂಪನಿ. ಇಂಥ ಕಂಪನಿಗೆ ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ. ಈಗಾಗಲೇ ಸ್ವಲ್ಪ ಮನಿನು ಟ್ರಾನ್ಸ್ಫರ್ ಮಾಡಿದಾರ ಅಂತ ಹೇಳಿದಾರೆ. ಯಾಕಂದ್ರ ಇವತ್ತು ನಮ್ಮ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಹಲವಾರು ತಿಂಗಳಿಂದ ರೈತರಿಗೆ ಸಾಲವನ್ನ ಕೊಡದೆ ಬಂದ್ ಮಾಡಿದ್ದಾರೆ. ಕೇಳಿದ್ರೆ ಏನ್ ಹೇಳ್ತಾರಂದ್ರ, ನಮ್ ಕಡೆ ದುಡ್ಡಿಲ್ಲ ಅಂತ ಹೇಳ್ತಾರ. ಆದ್ರ ಈ ಐವತ್ತು ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಒಂದು ಕಂಪನಿಗೆ ಕೊಡಕ್ಕೆ ದುಡ್ಡು ಎಲ್ಲಿಂದ ಬಂತು? ಇದರಿಂದ ಇಲ್ಲಿ ಎಲ್ಲೋ ಒಂದು ಒಂದು ದೊಡ್ಡ ಸ್ಕ್ಯಾಮದ ವಾಸನೆ ನಮಗ ಹತ್ತದ. Lakshmi Narasimha Sugars Private Limited, ಇದು ಬೆಂಗಳೂರಿನ ಕಂಪನಿ. ಯಾಕ ನಾನು ಲಕ್ಷ್ಮೀ ಲಕ್ಷ್ಮಿ ಇದನ್ನ ಪ್ರೆಸ್ ಮೀಟ್ ಮಾಡ್ತಾನಂದ್ರ, Shri Lakshmi Narasimha Sugars Private Limited ಇದು ನಮ್ಮ ಗೋಕಾಕಿನ ಹಿರನಂದಿಯಲ್ಲಿರುವಂತಹ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ನಡೆಸಲಿಕ್ಕೆ ಇದು ತೆಗೆದುಕೊಂಡದ್ದು.
ಅದ್ರ ಸಲುವಾಗಿನೇ ಇವತ್ತು ಇದು ಸುಮಾರು ನೂರ ಎಂಬತ್ತೈದು ಕೋಟಿ ಲೋನ್ ಅನ್ನ ಡಿಸಿಸಿ ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿದ. ಇದು Belgaum D C C bank, Bagalkot D C C bank ಮತ್ತು ಕೊಲ್ಲಾಪುರ ಡಿಸಿಸಿ ಬ್ಯಾಂಕ್, ಇದೊಂದು ಕನ್ಸಾರ್ಟಿಯಂ ಬ್ಯಾಂಕ್ಸ್, ಏನ್ ಕನ್ಸಾರ್ಟಿಯಂ ಆಫ್ ಬ್ಯಾಂಕ್ಸ್ ಇವು ಕೂಡಿ ನೂರ ಐವತ್ತು ಕೋಟಿಗಳನ್ನ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಇವತ್ತು ಪ್ರೊಸೀಡಿಂಗ್ಸ್ ಮಾಡಿದವು. ಬೆಳಗಾಂ ಡಿಸಿಸಿ ಬ್ಯಾಂಕ್ ಐವತ್ತು ಕೋಟಿ, ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಐವತ್ತು ಕೋಟಿ ಮತ್ತು ಕೊಲ್ಲಾಪುರ ಡಿಸಿಸಿ ಬ್ಯಾಂಕ್ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಇದಕ್ಕೆ ಬ್ಯಾಂಕಿಗೆ. ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸಲಿಕ್ಕೆ ಬಂದಂತ ಒಂದು ಕಂಪನಿ ಯಾವುದು? Shri Narasimha Lakshmi sugars private limited. ಇವತ್ತು ಇದ್ರ ಯಾವ ಡೈರೆಕ್ಟರ್ ಅಂತ ನೋಡಿದ್ರ ಇದು ಮೂರು ಜನ ಡೈರೆಕ್ಟರ್ ಅದಾರ. ಯಾಕೆ ನಾನು ವಿರುದ್ಧ ಮಾಡ್ತಾನೆ ಅಂತ ತಿಳ್ಕೊಂಡ್ರೆ ಮೂರು ಜನ ಡೈರೆಕ್ಟರ್ ಅದಾರ. ಈ ಡೈರೆಕ್ಟರ್ ಹೆಸರು ತಿಮ್ಮನಗೌಡ ಗಣದಿನಿ ತಿಮ್ಮನಗೌಡ, ಚಂದ್ರಶೇಖರ್, ಚೇತನ್ ಶರಣಗೌಡ ಬಿರಾದರ್. ಈ ಮೂರು ಜನರನ್ನ ನೀವು ಬಗ್ಗೆ ಇದ್ರ ಎಂಕ್ವೈರಿ ಮಾಡಿದ್ರ ಇವರು ಯಾವುದೇ ಉದ್ಯೋಗವನ್ನ ನಡೆಸಲಾರದಂತಹ ಮೂರು ಜನ ಡೈರೆಕ್ಟರ್. ಇವ್ರ ಬಗ್ಗೆ ಏನು ಉದ್ಯೋಗ ಇಲ್ಲ. ಶರಣಗೌಡ, ಚೇತನ್ ಶರಣಗೌಡ ಬಿರಾದರ್ ಇವ್ರು ಯಾವ್ದೋ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿ ನಡೆಸ್ತಾರ. ಉಳ್ಕಿದವ್ರ ಬಗ್ಗೆ ಏನು ದಾಖಲಾತಿ ನಿಮ್ಗೆ ಎಲ್ಲಿ ಸಿಗುದಿಲ್ಲ. ಮತ್ತೆ ಇದನ್ನ ನೋಡಿದ್ರೆ ನನಗ ಅನ್ಸುತ್ತ ಇಬ್ರು ರಾಯಚೂರ್ದವ್ರು, ಒಬ್ರು ಬೆಂಗಳೂರದವ್ರು. ಇದ್ ನೋಡಿದ್ರೆ ಅನ್ಸುತ್ತ ಇವರು ಯಾವುದೇ ಒಬ್ಬ ಒಂದು ಷಡ್ಯಂತ್ರ ಏನಂದ್ರ ಇವರು ಬೇನಾಮಿದಾರ, ಈ ಕಂಪನಿ ಇದೊಂದು ಬೇನಾಮಿ ಕಂಪನಿ ಅಂತ ಹೇಳಿ ಇವರಿಂದ ಅನ್ಸುತ್ತೆ. ಮತ್ತು ಇದು ಇದನ್ನ ಫೋನ್ ಮಾಡಿದ್ದು ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಇದು ಬರೀ ನಾಲ್ಕು ತಿಂಗಳ ಕಂಪನಿ ಇದು. ಇಂಥ ಕಂಪನಿ ಇವತ್ತು ನೂರ ಇಂಥ ಕಂಪನಿಗೆ ನೂರ ಎಂಬತ್ತೈದು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನವ್ರು ಕೊಡ್ತಾ ಇದ್ದಾರೆ. ಇದೊಂದು ಎಲ್ಲ ಎಂಕ್ವೈರಿ ಮಾಡಿದಾಗ ಇದು ಅನ್ಸುತ್ತೆ ಇದೊಂದು ಬೇ ಇವರೆಲ್ಲ ಬೇನಾಮಿ ಹೋಲ್ಡರ್ಸ್, ಇದೊಂದು ಬೇನಾಮಿದಾರ ಕಂಪನಿ. ಕಂಪನಿಗೆ ನಾನು ಲೋನ್ ಕೊಡಬಾರ್ದು ಅಂತ ಹೇಳಿ ಡಿ ಸಿ ಸಿ ಬ್ಯಾಂಕ್ಗೆ ಆಲ್ರೆಡಿ ಒಂದು ತಿಂಗಳಿಂದ ಈ ಎಲ್ಲ ದಾಖಲೆಗಳನ್ನ ಅವ್ರಿಗೆ ಸ ಕೊಟ್ಟು ಇದನ್ನ ಕೊಡಬಾರ್ದು ಅಂತ ಹೇಳಿದೀನಿ. ಆದ್ರೂನು ಎಲ್ಲ ನಿಯಮ ಬಾಹಿರವನ್ನು ತೋರಿ, ಯಾಕಂದ್ರ ಈಗಾಗಲೇ ಹೊಸ ಏನು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದಾರಲ್ಲ, ಈ ರಾಜಕೀಯದ ಒಂದು ಕೃಪಾಶೀರ್ವಾದದಿಂದ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದಾರ. ಅಧ್ಯಕ್ಷರಾಗಿ ಒಂದು ಎರಡ್ ಮೂರ್ ತಿಂಗಳಾಗಿಲ್ಲ. ಈ ಎರಡ್ ಮೂರ್ ತಿಂಗಳೊಳಗೆ ಈ ಎರಡು ಕಂಪನಿಗಳಿಗೆ ನಿಯಮ ಬಾಹಿರವಾಗಿ ಒಂದು ಲೋನ್ ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡಿದಾರ. ಯಾಕಂದ್ರ ಯಾಕೆ ಎಲ್ಲರೂ ಕೇಳೋದು, ಯಾಕೆ ಇವ್ರು ಲೋನ್ ಕೊಡಾಕ ಹಿಂಗ್ ಮಾಡ್ತಾರ ಅಂತಂದ್ರ, ನಾನು ಎಲ್ಲಾ ಅಧಿಕಾರಿಗಳು ವಿಚಾರಿಸಲಾಗ ಏನ್ ಹೇಳ್ತಾರಂದ್ರ, ಎಲ್ಲಾ ಡೈರೆಕ್ಟರ್ಗಳಿಗೆ ಕಿಕ್ ಬ್ಯಾಕ್ ಕೊಟ್ಟಿದಾರ, ಅದಕ್ಕೆ ಎಲ್ಲರೂ ಸುಮ್ಮನಾದಾರ. ದೊಡ್ಡ ದೊಡ್ಡ ಡೈರೆಕ್ಟರ್ ಅದಾರ ಡಿ ಸಿ ಸಿ ಬೆಳಗಾಂ ಬೆಳಗಾಂಗೆ. ಯಾಕೆ ಅವರು ಇದ್ರ ಇದ್ರ ಧ್ವನಿ ಎತ್ತತಿಲ್ಲ? ನನ್ಗೇನೋ ಒಂದು ಸಂಶಯ ಆಯ್ತಂದ್ರ, ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ರು. ಯಾಕೆ ರಾಜೀನಾಮೆ ಕೊಟ್ರು ಅಂದ್ರೆ, ಮೋಸ್ಟ್ಲಿ ಈ ಲೋನ್ ಸಲುವಾಗಿನೇ ನಾವು ಸೈನ್ ಮಾಡಕ್ ಸಾಧ್ಯ ಇಲ್ಲ ಇಂತ ಲೋನ್ಗಳಿಗೆ ಅಂತ ತಿಳ್ಕೊಂಡೇನೆ ರಾಜೀನಾಮೆ ಕೊಟ್ಟಿದ್ರು ಅಂತ ಹೇಳಿ ನಮ್ಗೆ ಈಗ ಅನ್ಸುತ್ತೆ. ಆ, ಈಗಾಗಲೇ ನಾನು ನಬಾರ್ಡ್ಗೆ ಇದ್ರ ಬಗ್ಗೆ ಲೆಟರ್ ಬರೆದಿದ್ದೀನಿ. ಯಾಕಂದ್ರ ಡಿ ಸಿ ಸಿ ಬ್ಯಾಂಕ್ ನಬಾರ್ಡ್ ಕೃಷಿಗೆ ಕೊಡ ಕೃಷಿಗಷ್ಟೇ ಲೋನ್ ಕೊಡಬೇಕು ಅನ್ನುವಂತ ಒಂದು ನಿಬಂಧನೆ ಇದೆ. ಮತ್ತು ನಮ್ಮ ಡಿ ಸಿ ಸಿ ಬೆಳಗಾಂ ಒಂದು ಒಳ್ಳೆಯ ಬ್ಯಾಂಕ್ ಆಗಿತ್ತು, ಎ ಗ್ರೇಡ್ ಬ್ಯಾಂಕ್ ಆಗಿತ್ತು. ಈ ಎಲ್ಲ ಕಾರಣಗಳಿಂದ ಡಿ ಸಿ ಸಿ ಬ್ಯಾಂಕ್ ಇವತ್ತು ಡಿಗ್ರೇಡ್ ಆಗೋ ಚಾನ್ಸಸ್ ಅದ. ಮತ್ತು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಸುಮಾರು ಐದು ಐದರಿಂದ ಆರು ಸಾವಿರ ಕೋಟಿ ಡಿಪಾಸಿಟ್ ಅದ. ಪಾಪ ಶ್ರಮಿಕ ಬಡ ವರ್ಗದವರು, ಸುಶಿಕ್ಷಿತರು, ದುಡ್ದವರು ಡಿಪಾಸಿಟ್ ಮಾಡಿದಾರ. ಇವತ್ತು ಏನಾದ್ರೂ ಇವರು ಬ್ಯಾಂಕ್ನವರು ಈ ಲೋನ್ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಮುಂದಾದ್ರ ಡಿಪಾಸಿಟರಿಗೆ ಈ ಬ್ಯಾಂಕ್ ದಿವಾಳಿ ಆಗ್ತದ ಅನ್ನುವಂತ ಒಂದು ಏನಾದ್ರೂ ಗೊತ್ತಾದ್ರ ಡಿಪಾಸಿಟ್ ಎಲ್ಲ ತಮ್ಮ ಡಿಪಾಸಿಟ್ ಗಳನ್ನ ಹಿಂತೆಗೆದುಕೊಳ್ಳುವಂತ ಬಹಳ ಚಾನ್ಸ್ ಅದ. ಅದಕ್ಕ ಎಲ್ಲ ಅಧ್ಯಕ್ಷರಿಗೆ ಒಂದು ಮನವಿ ಮಾಡ್ಕೊಳ್ಳೋದು, ಸರಿಯಾಗಿ ಇದನ್ನ ಡಾಕ್ಯುಮೆಂಟ್ಗಳನ್ನ ಪರೀಕ್ಷೆ ಮಾಡಿ ಮತ್ತು ಬ್ಯಾಂಕಿನ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಇದನ್ನ ಲೋನ್ ಸ್ಯಾಂಕ್ಷನ್ ಅನ್ನ ಮಾಡೋದು ನಿಲ್ಲಿಸ್ಬೇಕಂತ ಕೇಳ್ಕೊಳ್ತೀನಿ. ನೀವೇನಾದ್ರೂ ಇದೇ ಲೋನ್ ಸ್ಯಾಂಕ್ಷನ್ ಮಾಡಕ್ ಮುಂದಾದ್ರ ಕೋರ್ಟಿಗೆ ಹೋಗ್ತೀನಿ. ಕೋರ್ಟಿಗೆ ಹೋಗಿ ಒಂದು ಸೆಪರೇಟ್ ಇಂಡಿಪೆಂಡೆಂಟ್ ಬಾಡಿ ಈ ಡಾಕ್ಯುಮೆಂಟ್ ಗಳನ್ನ ಪರಿಶೀಲಿಸಿ ಲೋನ್ ಸ್ಯಾಂಕ್ಷನ್ ಮಾಡಬೇಕು. ಮುಂದಾದ್ರೂ ಆ ಇಂಡಿಪೆಂಡೆಂಟ್ ಬಾಡಿ ಇವರ ಮಾಡುವಂತ ಎಲ್ಲ ಲೋನ್ಗಳನ್ನ ದಾಖಲೆಯನ್ನ ಪರಿಶೀಲಿಸಿ ಮುಂದೆ ಹೋಗುವಂತ ಒಂದು ವ್ಯವಸ್ಥೆ ಆಗ್ಬೇಕಂತ ಹೇಳಿ ಕೋರ್ಟ್ಗೆ ಹೋಗ್ಬೇಕಂತ ಮಾಡಿದೀನಿ. ಅದರದ ಇದೇ ನನ್ನ ಈ ಪ್ರೆಸ್ ಮೀಟ್ ಮಾಡುವಂತ ಒಂದು ಉದ್ದೇಶ ಅಂತ.